ನಮಸ್ತೆ ಸ್ನೇಹಿತರೆ, welcome to Revathi Smart World. ಬನ್ನಿ ವಿಡಿಯೋನ ಶುರು ಮಾಡೋಣ. ಪ್ರಶ್ನೆ ಒಂದು, ಡಿ ಎನ್ ಎ ಬೆರಳಚ್ಚು ತಂತ್ರಜ್ಞಾನವು ಉಪಯೋಗಿಸಲ್ಪಡುವುದು ಈ ಕ್ಷೇತ್ರದಲ್ಲಿ. ಆಪ್ಷನ್ ಎ ತದ್ರೂಪಿ ಸೃಷ್ಟಿಯಲ್ಲಿ, ಆಪ್ಷನ್ ಬಿ ಅಪರಾಧ ತನಿಖೆಯಲ್ಲಿ, ಆಪ್ಷನ್ ಸಿ ತಳಿ ತಂತ್ರಜ್ಞಾನದಲ್ಲಿ, ಆಪ್ಷನ್ ಡಿ ಯಾವುದೂ ಅಲ್ಲ. Your time start now. ಸರಿಯಾದ ಉತ್ತರ ಆಪ್ಷನ್ ಬಿ ಅಪರಾಧ ತನಿಖೆಯಲ್ಲಿ. ಪ್ರಶ್ನೆ ಎರಡು, ಕೇಸರಿಯು ಇದರಿಂದ ತೆಗೆಯಲ್ಪಡುತ್ತದೆ. ಆಪ್ಷನ್ ಎ ಬೇರಿನಿಂದ, ಆಪ್ಷನ್ ಬಿ ಹೂವಿನಿಂದ, ಆಪ್ಷನ್ ಸಿ ಕಾಂಡದಿಂದ, ಆಪ್ಷನ್ ಡಿ ಎಲೆಯಿಂದ. Your time start now. ಸರಿಯಾದ ಉತ್ತರ ಆಪ್ಷನ್ ಬಿ ಹೂವಿನಿಂದ. ಪ್ರಶ್ನೆ ಮೂರು, ಯಾಂತ್ರಿಕ ಶಕ್ತಿಯನ್ನು ವಿದ್ಯುತ್ ಶಕ್ತಿಯನ್ನಾಗಿ ಪರಿವರ್ತಿಸುವ ಸಾಧನ. Option A generator, option B dynamo, option C motor, option D ಇದ್ಯಾವುದೂ ಅಲ್ಲ. Your time start now. ಸರಿಯಾದ ಉತ್ತರ ಆಪ್ಷನ್ ಬಿ ಡೈನಮೋ. ಪ್ರಶ್ನೆ ನಾಲ್ಕು, ಶಂಕರಾಚಾರ್ಯರು ಈ ರಾಜ್ಯದಲ್ಲಿ ಜನಿಸಿದರು. Option A Kerala, option B Karnataka, option C Gujarat, option D Andhra Pradesh. Your time start now. ಸರಿಯಾದ ಉತ್ತರ ಆಪ್ಷನ್ ಎ ಕೇರಳ. ಪ್ರಶ್ನೆ ಐದು, ಈ ಚಿತ್ರವನ್ನು ಪುಟ್ಟಣ್ಣ ಕಣಗಾಲ್ರವರು ನಿರ್ದೇಶಿಸಿಲ್ಲ. Option A Nagarahavu, option B Ranganayaki, option C Edakallu Guddada Mele, option D ಬಂಗಾರದ ಮನುಷ್ಯ. Your time start now. ಸರಿಯಾದ ಉತ್ತರ ಆಪ್ಷನ್ ಡಿ ಬಂಗಾರದ ಮನುಷ್ಯ. ಪ್ರಶ್ನೆ ಆರು, ಮಂಕುತಿಮ್ಮನನ್ನು ಸೃಷ್ಟಿಸಿದವರು ಯಾರು? Option A Beechi, option B D V G, option C Kuvempu, option D Bendre. Your time start now. ಸರಿಯಾದ ಉತ್ತರ ಆಪ್ಷನ್ ಬಿ ಡಿ ವಿ ಜಿ. ಪ್ರಶ್ನೆ ಏಳು, ತಿರುಕನ ಕನಸು ಎನ್ನುವುದು dash. Option A Kannada cinema, option B ಕಾದಂಬರಿ, ಆಪ್ಷನ್ ಸಿ ಮಕ್ಕಳ ಪದ್ಯ, ಆಪ್ಷನ್ ಡಿ ನೃತ್ಯ ನಾಟಕ. Your time start now.
ಸರಿಯಾದ ಉತ್ತರ ಆಪ್ಷನ್ ಸಿ ಮಕ್ಕಳ ಪದ್ಯ. ಪ್ರಶ್ನೆ ಎಂಟು, ಚಾರಿತ್ರಿಕ ಸ್ಥಳ ಸನ್ನತಿ ಯಾವ ಜಿಲ್ಲೆಯಲ್ಲಿದೆ? Option A Gulbarga, option B Raichur, option C Bijapur, option D Hassan. Your time start now. ಸರಿಯಾದ ಉತ್ತರ ಆಪ್ಷನ್ ಎ ಗುಲ್ಬರ್ಗಾ. ಪ್ರಶ್ನೆ ಒಂಬತ್ತು, ಕೃಷ್ಣಾ ನದಿಯ ಅತಿ ದೊಡ್ಡ ಉಪನದಿ ಯಾವುದು? Option A Ghataprabha, option B Malaprabha, option C Bhima, option D Tungabhadra. Your time start now. ಸರಿಯಾದ ಉತ್ತರ ಆಪ್ಷನ್ ಡಿ ತುಂಗಭದ್ರಾ. ಪ್ರಶ್ನೆ ಹತ್ತು, ಕನ್ನಡದಲ್ಲಿ ಮೊದಲು ಜ್ಞಾನಪೀಠ ಪ್ರಶಸ್ತಿಯನ್ನು ಪಡೆದವರು ಯಾರು? Option A Kuvempu, option B Bendre, option C Shivaram Karanth, option D Masti. Your time start now. ಸರಿಯಾದ ಉತ್ತರ ಆಪ್ಷನ್ ಎ ಕುವೆಂಪು. ಪ್ರಶ್ನೆ ಹನ್ನೊಂದು, ಕೋಲ್ಕತ್ತಾ ನಗರದ ಪಕ್ಕದಲ್ಲಿ ಹರಿಯುವ ನದಿ ಯಾವುದು? ಆಪ್ಷನ್ ಎ ಗಂಗಾ ನದಿ, option B Brahmaputra, option C Hooghly, option D ಯಾವುದೂ ಅಲ್ಲ. Your time start now. ಸರಿಯಾದ ಉತ್ತರ ಆಪ್ಷನ್ ಸಿ ಹೂಗ್ಲಿ ನದಿ. ಪ್ರಶ್ನೆ ಹನ್ನೆರಡು, ದುರ್ಯೋಧನನನ್ನು ಕೊಲ್ಲಲು ಭೀಮ ಆತನ ದೇಹದ ಯಾವ ಭಾಗಕ್ಕೆ ಹೊಡೆದನು? ಆಪ್ಷನ್ ಎ ತೊಡೆ, ಆಪ್ಷನ್ ಬಿ ಮೊಣಕೈ, ಆಪ್ಷನ್ ಸಿ ಹೊಟ್ಟೆ, ಆಪ್ಷನ್ ಡಿ ಮೊಣಕಾಲು. Your time start now. ಸರಿಯಾದ ಉತ್ತರ ಆಪ್ಷನ್ ಎ ತೊಡೆ. ಪ್ರಶ್ನೆ ಹದಿಮೂರು, ಅಟಾರ್ನಿ ಜನರಲ್ರನ್ನು ಯಾರು ನೇಮಕ ಮಾಡುತ್ತಾರೆ? ಆಪ್ಷನ್ ಎ ಪ್ರಧಾನಮಂತ್ರಿಗಳು, ಆಪ್ಷನ್ ಬಿ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಾಧೀಶರು, ಆಪ್ಷನ್ ಸಿ ಕಾನೂನು ಸಚಿವರು, ಆಪ್ಷನ್ ಡಿ ರಾಷ್ಟ್ರಪತಿಗಳು. Your time start now. ಸರಿಯಾದ ಉತ್ತರ ಆಪ್ಷನ್ ಡಿ ರಾಷ್ಟ್ರಪತಿಗಳು. ಪ್ರಶ್ನೆ ಹದಿನಾಲ್ಕು, ಭಾರತದ ಪೂರ್ವ ಭಾಗದ ತುತ್ತ ತುದಿಯಲ್ಲಿರುವ ರಾಜ್ಯ ಯಾವುದು? Option A Assam, option B Manipur, option C Arunachal Pradesh, option D Nagaland. Your time start now.
ಸರಿಯಾದ ಉತ್ತರ ಆಪ್ಷನ್ ಸಿ ಅರುಣಾಚಲ್ ಪ್ರದೇಶ್. ಕೊನೆಯ ಪ್ರಶ್ನೆ, ರೈತನ ಮಿತ್ರ ಎಂದು ಯಾವುದನ್ನು ಕರೆಯುತ್ತಾರೆ? ಆಪ್ಷನ್ ಎ ಎರೆಹುಳ, ಆಪ್ಷನ್ ಬಿ ಎತ್ತುಗಳು, ಆಪ್ಷನ್ ಸಿ ಕೋಳಿ, ಆಪ್ಷನ್ ಡಿ ಹಸು. Your time start now. ಸರಿಯಾದ ಉತ್ತರ ಆಪ್ಷನ್ ಎ ಎರೆಹುಳ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ವಿಡಿಯೋನ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.